ತರ ದೇವ ಮಾನವ ಇದ್ದಂಗಿದ್ರು ಅವರು. ಎಲ್ಲಾ ತರದ ಇದು ಆ, ಇದು ಮಾಡ್ತಿದ್ರು ಅವರು. ಅವ್ರ
ವಿಜಯನಗರದ ಹಡಗಲಿಯಲ್ಲಿ ಬಸ್.
ಅವ್ರ ಮಕ ನೋಡಿದ್ರೆ ಯಾರೋ ಎಲ್ಲಾರು ಹೋಗ್ಬೇಕಪ್ಪ ಅಂದ್ರೆ ಕೆಲಸ ಆಗ್ತಿತ್ತು.
ಹಾ ಹಾ ಸಮಾಜದಲ್ಲಿ ಒಂದು ಒಳ್ಳೆ ಹೆಸರು ಮಾಡ್ಬೇಕಂದ್ರೆ ಸಿಕ್ಕಾಪಟ್ಟೆ ಕಷ್ಟ ಪಡ್ಬೇಕು.
ಈ ತರ ಎಲ್ಲ ಇತ್ರಿ.
ಆದ್ರೆ ಇಲ್ಲೊಬ್ಬ ಬಸ್ಯ ಅಂತ ಒಬ್ಬನಿದ್ದ, ಮಾನಸಿಕ ಅಸ್ವಸ್ಥ ಅಂತವನು ಅಂತ ಎಮ್ ಎಲ್ ಎ ಬಂದ್ರು ಅವ್ರ ಕಾಲಿಗೆ ಬಿದ್ದು ನಮಸ್ಕಾರ ಮಾಡ್ಬಿಟ್ಟ ಹೋಗ್ತಿದ್ರಂತೆ.
ದಿಲ್ಲಿಗೆ ಹೋದ್ರೆ ಡೊಳ್ಳಿಗೆ ಒಂದೇ ಪೆಟ್ಟನ್ ಸರ್. ಇಪ್ಪತ್ತು ವರ್ಷ ಜೀವನ ಮಾಡಿದೀನಿ. ನಮ್ಮೂರ್ ನಮಗೆ ಚಂದ ಸರ್, ಹಂಗಾಗಿ ಬಂದೆ ಸರ್ ನಾನು.
ಅಂಟಮಾಸ್ ಹೂವಿನ ಹಡಗಲಿ ಅಂತ ಹೆಸರು ಬಂದಿರೋ ಕಾರಣನೇ ಇಲ್ಲಿ ಜಾಸ್ತಿ ಮಲ್ಲಿಗೆ ಹೂವನ್ನ ಬೆಳೀತಾರೆ. ಅವ್ರ ಹೆಸರು ಇಸ್ಮಾಯಿಲ್ ಅಂತೆ, ಕೊಡ್ರಿ ಒಂದ್ ಸ್ಮೈಲ್ ಅಂತ ಅಂದೆ. ಈ ಕಾಲದಲ್ಲಿ ಇವೆಲ್ಲ ವರ್ಕೌಟ್ ಆಗುತ್ತಾ? ಅಂದ್ರೆ ದುಡ್ಡು ಬರುತ್ತಾ?
ಏನನ್ನ ಹಂಗೆ ಒಂದು ಒಂದು ಹತ್ತು ಇಪ್ಪತ್ತು ನಾವು ಒಟ್ಟು ಜೀವನಕ್ಕೆ.
ಹಾ ಅಂದ್ರೆ ನಿಮ್ ಕುಲ್ಕಸುಬ ಇದು.
ಹಾಂ.
ಎಲ್ಲ ಅಂತಮ್ಮಂದ್ರಿಗೂ ನಮಸ್ಕಾರ. ಆ, ನಾನಿರೋದು ಇವತ್ತು ಹೂವಿನ ಹಡಗಲಿ ಸಿಟಿಲಿ ಇದ್ದೀನಿ. ಈ ಹೂವಿನ ಹಡಗಲಿಯ ಸಿಟಿಯ ಜನರು ಯಾವ ರೀತಿ ಇರ್ತಾರೆ, ಇಲ್ಲಿನ ವ್ಯಾಪಾರಗಳು ಯಾವ ರೀತಿ ನಡೀತವೆ, ಆ, ಈ ಸಿಟಿ ಓವರ್ ಆಲ್ ಓವರ್ ಆಲ್ ಆಗಿ ಈ ಒಂದು ಸಿಟಿ ಯಾವ ರೀತಿ ಇರುತ್ತೆ ಅಂತ ನಾನು ನಿಮ್ಗೆ ತೋರ್ಸಕ್ ಇಷ್ಟಪಡ್ತೀನಿ. ಬನ್ನಿ ನೋಡ್ಕೊಂಬರೋಣ ನಮ್ಮ ಸಿಟಿನ. ಆಹಾ, ಇದು ನಾವು ಶಾಸ್ತ್ರಿ ಸರ್ಕಲ್ಗೆ ಹೋಗೋ ದಾರಿ. ಇದು ಮೇನ್ ಸರ್ಕಲ್, ಹೂವಿನ ಹಡಗಲಿಯ main circle, Ambedkar circle,
Circle, Shastri circle ಇದು.
ಹಡಗಲಿಯ ಮೇನ್ ಸರ್ಕಲ್ ಇದು.
ಇದು ಆಂಜನೇಯನ ದೇವಸ್ಥಾನ.
ಅಯ್ಯೋ ಅಣ್ತಮಸ್, ಒಂದು ಇಂಪಾರ್ಟೆಂಟ್ ಜಾಗನೇ ಮರ್ತ್ಬಿಟ್ಟಿದ್ದೆ. ನೀವೇನಾದರೂ ಸಪೋಸ್ ಈ ಊರಿಗೆ ಬಂತು ಅಂತಂದರೆ ಫಸ್ಟ್ ಇಳ್ಕೊಳ್ಳೋ ಜಾಗನೇ ಈ ಊರಿನ ಬಸ್ ಸ್ಟ್ಯಾಂಡ್. ಮೊದಲೆಲ್ಲ ಸ್ವಲ್ಪ ಖರಾಬಾಗಿತ್ತು, ಇವಾಗ ಸ್ವಲ್ಪ ಹೈಟೆಕ್ ಆಗಿ ಚೆನ್ನಾಗಿ ಮಾಡಿದ್ದಾರೆ. ನೋಡ್ತಾ ಇರ್ಬೋದು, ಇದು ನಮ್ಮ ಹೂವಿನ ಹಡಗಲಿಯ ಬಸ್ ಸ್ಟ್ಯಾಂಡ್.
ಅಣ್ಣ ನಮಸ್ಕಾರ. ಹಡಗಲಿ ಸಿಟಿದೆ ಒಂದು ಬ್ಲಾಗ್ ಮಾಡ್ತಿದೀವಿ. ಹಡಗಲಿ ಸಿಟಿದು ಇಲ್ಲಿ ಯಾವ್ಯಾವ ರೀತಿ ಜನಗಳು ಸಿಗ್ತಾರೆ, ಯಾವ್ಯಾವ ರೀತಿ ಕೆಲಸ ಮಾಡ್ತಾರೆ ಅಂತ ಒಂದು ಬ್ಲಾಗ್ ಮಾಡ್ತಿದೀವಿ. ಹೇಳೋಣ ಇದ್ರ ಬಗ್ಗೆ.
ನಮ್ಮ ಹಡಗಲಿ ಜನ ಒಳ್ಳೆಯವ್ರಿ.
ಒಳ್ಳೆಯವ್ರಾ?
ಹೌದ್ರಿ.
ದಿನ ಇದೆ ವ್ಯಾಪಾರ ಮಾಡೋದು ನೀವು?
ಹೌದ್ರಿ ಹೌದ್ರಿ.
ಎಷ್ಟಾಗುತ್ತೆ ದಿನ ವ್ಯಾಪಾರ?
ಐದು ಸಾವಿರ ರೂಪಾಯಿ ಆಗ್ತದ್ರಿ.
ಹೌದಾ? ತಮ್ಮ ಹೆಸರು?
ಸ್ಮೈಲ್ ಅಂತ.
ಇಸ್ಮಾಯಿಲ್. ಕೊಡ್ರಿ ಸ್ಮೈಲ್ ಒಂದು.
ಹಾ, ಕೊಟ್ಟಿವಲ್ಲ, ಇನ್ನೇನ್ ಕೊಡ್.
ಆ, ಇಲ್ಲೆಲ್ಲ ವ್ಯಾಪಾರಿಗಳು ಕೂತ್ಕೋತಾರೆ, ವ್ಯಾಪಾರ ಮಾಡ್ತಾರೆ. ಇದು ಹೂವಿನ ವ್ಯಾಪಾರದ ಸಾಲು ಇದು. ಆ, ಸುತ್ತಮುತ್ತ ಹೂವಿನ ವ್ಯಾಪಾರಿಗಳು, ಹಣ್ಣಿನ ವ್ಯಾಪಾರಿಗಳು ಕಾಣಿಸ್ತಾರೆ. ಇಲ್ಲೊಬ್ರು ಅಣ್ಣ ಇದ್ದಾರೆ, ಇಲ್ಲಿ ನಿಲ್ಸು. ನಮಸ್ಕಾರ ಅಣ್ಣ. ಆಹಾ, ತಮ್ಮ ಹೆಸರು?
ರಾಜು ರಾಜು.
ರಾಜು ಅಂತನಾ? ಡೈಲಿ ಇದನ್ನ ವ್ಯಾಪಾರ ಮಾಡೋದು? ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ?
ಟ್ರೈನು.
ಅಯ್ಯೋ, ಯಾ ಹೇಳ್ತಿ ಅದ್ರ ಕತೆನ.
ಅಲ್ಲೇ ಮೂವತ್ತು ವರ್ಷ ಆತು.
ಮೂವತ್ತು ವರ್ಷ ಆಯ್ತಾ? ಹೆಂಗೆ ಡೈಲಿ ಚೆನ್ನಾಗಾಗುತ್ತ ವ್ಯಾಪಾರ?
ಒಂದ್ ದಿವಸ ಆಗ್ತೈತಿ, ಒಂದ್ ದಿವಸ ಆಗಲ್ಲ.
ಹೌದಾ? ಇಲ್ಲಿನ ಜನರು ಹೆಂಗೆ ಟೈಮ್ ಪಾಸ್ ಮಾಡೋ?
ಶಾಂತಿಯುತ ಐತ, ಶಾಂತಿಯುತ.
ಹಾ, ಶಾಂತಿಯುತವಾಗಿರ್ತಾರಾ? ಭಯ್ಯ ತುಮಾರ್ ನಾಮ್ ಕ್ಯಾ?
ಅಭಿತ್.
ಅಭಿ. ಆ, ವ್ಯಾಪಾರ ಹೆಂಗ್ ಚೆನ್ನಾಗ್ ನಡೀತಾ?
ಚೆನ್ನಾಗಿ ನಡೀತೈತೆ ಸರ್.
ಹಾ ಹಾ ಹಾ. ಇಲ್ಲಿನ ಜನರು ಹೆಂಗೆ ಹೆಂಗ ಅನಿಸ್ತಾರೆ ಆ ಹೂವಿನ ಹಡಗಲಿ ಜನರು?
ಜನರು ಚೆನ್ನಾಗ ಐತಿ ಸರ್, ಚೆನ್ನಾಗಿ ನಡೀತೈತಿ.
ಹೌದಾ? ಬಂದ್ಬಿಟ್ಟು ಟೈಮ್ ಪಾಸ್ ಮಾಡಲ್ಲ ತಾನೇ, ಮುಟ್ ನೋಡೋದು ಅಂತವ್ರು ಇದಾರಾ?
ಇಲ್ಲ, ಅಂತವ್ರು ಅದಾರ ಸರ್, ಮುಟ್ ನೋಡಿ ಆ, ಏ ಅದಾರ. ಹಾ.
ಹಾ, ಹಾ, ಹಾ.
ಅಂತಮಸ್ ಇವರು ಪರಶುರಾಮ್ ಅಂತ. ಆ, ಇದೇ ಸಿಟಿಯ ಒಂದು ಎಂಟು ಕಿಲೋಮೀಟರ್ ದೂರದಲ್ಲಿರೋ ಒಂದು ಹಳ್ಳಿ ಇದೆ. ಆ ಹಳ್ಳಿಯಲ್ಲಿ ಇವ್ರದ್ದೊಂದು ಎಗ್ರೆಸ್ ಅಂಗಡಿ ಇದೆ, ಸಿಕ್ಕಾಪಟ್ಟೆ ಫೇಮಸ್. ಹೆಂಗಿರುತ್ತೆ ಅಂತಂದ್ರೆ ಅಂದ್ರೆ ಕಡಿಮೆ ದುಡ್ಡಲ್ಲಿ ಹೊಟ್ಟೆ ತುಂಬಾ ಊಟ ಕೊಡೋ ಹೂವಿನ ಹಡಗಲಿಯ ಏಕೈಕ ವ್ಯಕ್ತಿ ಅಂತಾನೆ ಹೇಳ್ಬೋದು. ತಮ್ಮ ಪರಿಚಯ ಮಾಡ್ಕೊಂಡ್ರಣ?
ಪರಶುರಾಮ್.
ಪರಶುರಾಮ್.
ನಾಳೆಯಿಂದ ಕೆಲ್ಸಕ್ಕೆ ಬಂದ್ಬಿಡು. ಎಂಟ್ನೂರು ರೂಪಾಯಿ ಸಂಬಳ ನಿನಗೆ. ಎಂಟ್ನೂರು.
ಎಗ್ರೆಸ್ ಅಂಗಡಿ ಮಾಡ್ತಿದ್ದೀರಾ? ಅದೇ ನಿಮ್ಮ ಅಂಗಡಿಗೆ ಇವತ್ತು ಬಂದಿದ್ವಿ, ನೀವು ಇರ್ಲಿಲ್ಲ.
ಹೌದಾ?
ಸೊ ಹಂಗಾಗ್ಬಿಟ್ಟು ಈ ಕಡೆ ಬಂದ್ವಿ ನಾವು.
ನಾವು ಈಗ ಬಂದ್ವಿ ಹೊರಗೆ.
ಹೌದಾ?
ಇನ್ನು ನೀವೇನಾದರೂ ಈ ಸರ್ಕಲ್ನ ಅಕ್ಕಪಕ್ಕ ಬಂತು ಅಂತಂದರೆ ಟಿಫನ್ ಸೆಂಟ್ರ್ಗಳು ಸಿಗ್ತವೆ. ಇಲ್ಲಿನ ಫೇಮಸ್ ಫುಡ್ ಯಾವುದು ಅಂತಂದರೆ
ಇಡ್ಲಿ, ವಡಾ, ಪೂರಿ, ಪಲಾವ್. ಕೊಡಿ ಅಲ್ಲಿ ಅವನನ್ನ ಪರಿಚಯ ಮಾಡ್ಕೋಣ. ಹಾ ನಮಸ್ಕಾರ.
ಹೇಳಿ ಸರ್.
ಯೂಟ್ಯೂಬ್.
ಹಾಂ, ಬಸವರಾಜ ರೀ.
ತಮ್ಮ ಹೆಸರು? ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ ಕೆಲಸ ಇಲ್ಲಿ?
ನಾವಲ್ಲಿ ಎಂಟು ವರ್ಷ ರೀ.
ಹೌದಾ? ಇದು ಇದೇ ಜಾಗದಲ್ಲ?
ಇದೇ ಜಾಗ.
ಹೌದಾ? ಹೇಗೆ ಚೆನ್ನಾಗಿ ನಡೀತಾ ವ್ಯಾಪಾರ?
ಆಗತ್ತೆ.
ಏನೇನ್ ಮಾಡ್ತೀರಲ್ಲ ಐಟಮ್?
ಇಡ್ಲಿ, ವಡಾ, ಪೂರಿ, ಪಲಾವ್.
ಇಡ್ಲಿ, ವಡಾ, ಪೂರಿ, ಪಲಾವ್ ಅಂತೇನಾ?
ಬೇಜಾನ್ ಬಿಲ್ಡಪ್ ತಗೋಬೇಕಲ್ಲ, ಏನ್ ಮಾತಾಡ್ಲಿ, ಬರ್ಲಿ ಬರ್ಲಿ ಕ್ಯಾಮ್ರಾ ತಗಂಡ್.
ಇಲ್ಲಿ ಒಬ್ರು ವ್ಯಾಪಾರಿ ಇದ್ದಾರೆ, ಇವ್ರನ್ನ ಕೇಳೋಣ. ಭಯ ನಾಮ್ ಕ್ಯಾ ತುಮಾರ?
ಚಮನ್ ಸಾಬ್.
ಚಮನ್ ಸಾಬ್. ಮಾತಾಡ್ರಿ, ಎಷ್ಟು ವರ್ಷದಿಂದ ವ್ಯಾಪಾರ ಮಾಡ್ತಿದ್ದೀರಾ?
ಈಗ ನಾನಿದು ಮಾಡಕತ್ತಿ ನಲ್ವತ್ತು ವರ್ಷ.
ನಲ್ವತ್ತು ವರ್ಷದಿಂದ ಮಾಡ್ತಿದ್ದೀರಾ? ಹೆಂಗೆ ಲಾಭ ಇದೆಯಾ?
ಇದೇ ಪರವಾಗಿಲ್ಲ, ನಾ ಕೀಳ್ತೈತಿ ಸರ್ ನಾನು ಇದು.
ಆಕ್ಚುಲಿ ಹೂವಿನ ಹಡಗಲಿ ಫೇಮಸ್ ಅಂದ್ರೆ ಆ, ಹೂವಿಂದನಾ?
ಹೌದು.
ಮಲ್ಲಿಗೆ ಇಲ್ಲೇ ಜಾಸ್ತಿ ಬೆಳೆಯೋದಾ?
ಇಲ್ಲೇ ಇಲ್ಲೇ ಬೆಳೆಯೋದು, ಇದೇ ಊರಲ್ಲೇ ಬೆಳೆಯೋದು.
ಅಂತಮಸ್ ನಿಮಗೆ ಗೊತ್ತಿರಲಿ, ಹೂವಿನ ಹಡಗಲಿ ಅಂತಾನೆ ಯಾಕಿಟ್ರು ಅಂತಂದ್ರೆ ಈ ಹೂವಿನ ಹಡಗಲಿ ಸುತ್ತಮುತ್ತ ಪ್ರದೇಶಗಳಲ್ಲಿ ಜಾಸ್ತಿ ಹೂಗಳನ್ನ ಬೆಳೀತಾರೆ. ಇವಾಗ ಹೆಂಗೋ ಗೊತ್ತಿಲ್ಲ, ಬಟ್ ಪುರಾತನ ಕಾಲದಿಂದನೂ ಟಿಪ್ಪು ಸುಲ್ತಾನ್ ಕಾಲದಲ್ಲೂ ಕೂಡ ಆ, ಈ ಪ್ರದೇಶಗಳಲ್ಲಿ ಜಾಸ್ತಿ ಮಲ್ಲಿಗೆ ಹೂಗಳನ್ನು ಬೆಳೀತಿದ್ರು. ಹಾಗೆ ಇಲ್ಲಿಂದ ಎಕ್ಸ್ಪೋರ್ಟ್ ಕೂಡ ಮಾಡ್ತಿದ್ರು ಮೈಸೂರು ಕಡೆ, ಹಾಗೆ ಬೇರೆ ಬೇರೆ ದೇಶದ ಕಡೆ ಎಕ್ಸ್ಪೋರ್ಟ್ ಮಾಡ್ತಿದ್ರು. ಸೊ ಹಂಗಾಗ್ಬಿಟ್ಟು ಈ ಊರಿಗೆ ಆಗಿನ ಕಾಲದಲ್ಲೇ ಆ, ಹೂವಿನ ಹಡಗಲಿ ಅಂತ ಇಟ್ಟಿದ್ದಾರೆ. ಬಟ್ ಇವಾಗ ನಾವು ನೋಡೋದಾದ್ರೆ ಮಲ್ಲಿಗೆ ಹೂವು ಜಾಸ್ತಿ ಕಾಣೋದಿಲ್ಲ. ಇವಾಗ ಪ್ರೆಸೆಂಟು ಮೈಸೂರಲ್ಲೇ ಜಾಸ್ತಿ ಬೆಳೆಯೋದು, ಮೈಸೂರು ಸುತ್ತಮುತ್ತ ಪ್ರದೇಶಗಳಲ್ಲಿ ಜಾಸ್ತಿ ಬೆಳೆಯೋದು. ಬಟ್ ಇಲ್ಲಿ ಕಮಲದ ಹೂಗಳಿಗೇನು ಬರ ಇಲ್ಲ ಗುರು, ಸಿಕ್ಕಾಪಟ್ಟೆ ಇದ್ದಾವೆ. ನೋಡೋದಕ್ಕೆ ಒಂಥರ ಕಣ್ಮಣ ಕಣ್ ಕಣ್ಮನ ಕಣ್ ಕಣ್ಣು ಮನ ಸೆಳೆಯಂಗಿದೆ.
ಈ ದಿನ.
ಆಟೋದವರು. Thank you Chaman Sab.
Sir ನಮ್ದು ನಮ್ದು ಮಹಬೂಬ್ ಬಾಷಾ ಅಂತ.
ಭಯ ತುಮಾರ ಅಂತ.
ಇದು ಮಹಬೂಬ್ ಭಾಷೆನಾ?
ಬೆಂಗಳೂರಲ್ಲಿ ಗಾಡಿ ಓಡಿಸ್ತಿದ್ದೆ ಸರ್ ನಾನು, ಇಪ್ಪತ್ತು ವರ್ಷ ಅಲ್ಲೇ ಇದ್ದೆ.
ಹಾ ಹಾ
ಒಳ್ಳೆ ಸಂಪಾದನೆ ಇತ್ತು. ಹೂವಿನ ಹಡಗಲಿ ಬಂದು ಎಂಟು ವರ್ಷ ಆಯ್ತು ಇವಾಗ. ಇಲ್ಲಿ ಸಂಪಾದನೆ ಬಹಳ ಕಮ್ಮಿ ಇದೆ ಸರ್. ಅಲ್ಲಿಗೂ ಇಲ್ಲಿಗೂ ಬಹಳ ವ್ಯತ್ಯಾಸ ಇದೆ, ಭಾರಿ ಕಷ್ಟ ಇದೆ ಸರ್. Thank you sir.
ಮತ್ತೆ ನೀವು ಸುಮ್ಮನೆ ಬೆಂಗಳೂರಿಗೆ ಹೋಗ್ಬಿಡ್ಬೇಕು.
ಎಲ್ಲಿ ಮಟ್ಟ ಡಿಲ್ಲಿಗೆ ಹೋದ್ರೆ ಡೊಳ್ಳಿಗೆ ಒಂದೇ ಪೆಟ್ಟನ್ ಸರ್. ಇಪ್ಪತ್ತು ವರ್ಷ ಜೀವನ ಮಾಡಿದೀನಿ.
ವಾವ್, ಕ್ಯಾ ಬಾತ್ ಹೈ.
ನಮ್ಮೂರ್ ನಮಗೆ ಚಂದ ಸರ್, ಹಂಗಾಗಿ ಬಂದೆ ಸರ್ ನಾನು.
ಹಾ, ಕೋಲ್ಕತ್ತಾ ಕಾಟನ್ ಬಜಾರ್.
ಇನ್ನು ಬಟ್ಟೆಗಳು ವಿಚಾರಕ್ಕೆ ಬಂದರೆ ಕಲ್ಕತ್ತಾ ಕಾಟನ್ ಬಜಾರ್ ಈ ಊರಲ್ಲಿ ಚೀಪ್ ರೇಟಿಗೆ ನಿಮಗೆ ಬಟ್ಟೆಗಳು ಸಿಗೋ ಜಾಗ ಇದು. ನೂರು ರೂಪಾಯಿಗೊಂದು, ನೂರು ರೂಪಾಯಿಗೊಂದು, ನೂರು ರೂಪಾಯಿಗೊಂದು ಅಂತ ಮಾರ್ತಾ ಇರ್ತಾರೆ. ನೀವು ಸುಮ್ಮನೆ ತಗೊಂಡು ಹೋಗ್ತಾ ಇರಬೇಕು ಅಷ್ಟೇ.
ಹುಡುಗ ಅವಾಗ್ಲಿಂದ ವಿಡಿಯೋ ಮಾಡು ಮಾಡು ಅಂತ ಹೇಳ್ತಿದ್ದಾನೆ. ಏನಾದ್ರು ಟ್ಯಾಲೆಂಟ್ ಇದ್ರೆ ತೋರ್ಸು, ಹಾಕ್ತೀನಿ.
ಏನೂ ಇಲ್ಲ ಅಣ್ಣ.
ಏನು ಇಲ್ಲ.
ಏನೂ ಇಲ್ಲ.
ಹಲೋ.
ಅಂಡಮಸ್ ಈ ಊರಲ್ಲಿ ಒಬ್ಬ ಭಿಕ್ಷುಕ ಇದ್ದ, ಅವ್ರ ಹೆಸರು ಬಶ್ಯ ಅಂತ. ಆ ಒಂದ್ ರೂಪಾಯಿ ಮಾತ್ರ ಅವರು ಭಿಕ್ಷೆ ಬೇಡ್ತಿದ್ರು. ನೂರು ರೂಪಾಯಿ ಕೊಟ್ರೆ ತೊಂಬತ್ತೊಂಬತ್ತು ರೂಪಾಯಿ ವಾಪಸ್ ಕೊಡ್ತಿದ್ರು. ಅದು ಸಿಕ್ಕಾಪಟ್ಟೆ ಯೂಟ್ಯೂಬ್ ಅಲ್ಲಿ ವೈರಲ್ ಕೂಡ ಆಗಿತ್ತು. ಆ, ಅಂಥವ್ರ ಬಗ್ಗೆ ಇಲ್ಲಿ ಒಪಿನಿಯನ್ ಕೇಳೋಣ. ಯಾಕೆ ಅವ್ರನ್ನ ಕೇಳ್ತಿದ್ದೀನಿ ಅಂತಂದ್ರೆ, ಇವ್ರ ಫೇಸ್ ಕಟ್ ಕೂಡ ಬಸ್ ಅಂತಾರನೇ ನನಗೆ ಭಾಸ ಆಯ್ತು ನೋಡಿದ್ಮೇಲೆ. ಸೊ ಹಂಗಾಗ್ಬಿಟ್ಟು ಇಲ್ಲಿನ ಒಪಿನಿಯನ್ ಕೇಳೋಣ ಅವ್ರ ಬಗ್ಗೆ.
ಹೇಳ್ರಿ.
ಆ ಇವರು ಯಾರು ಬಸ್ಯ ಅಂತ ಇಲ್ಲಿ ಒಬ್ರು ಇದ್ರಲ್ಲ, ಆ ಅವ್ರ ಬಗ್ಗೆ ಹೇಳ್ತೀರಾ?
ಇದ್ರಿ ರೀ. ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಬಹಳ ಇದೆ ರೀ.
ಹಾ.
ಅವ್ರು ಬಹಳ ಒಳ್ಳೆ ಒಂದು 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 ದೇವ್- ತರ ದೇವಮಾನವ ಇದ್ದಂಗಿದ್ರು ಅವರು. ಎಲ್ಲಾ ತರದ ಇದು ಆ, ಇದು ಮಾಡ್ತಿದ್ರು ಅವರು. ಅವ್ರ ಮಕ ನೋಡಿದ್ರೆ ಯಾರೋ ಒಬ್ರು ಎಲ್ಲಾರು ಹೋಗ್ಬೇಕಪ್ಪ ಅಂದ್ರೆ ಕೆಲಸ ಆಗ್ತಿತ್ತು.
ಹಾ ಹಾ.
ಈ ತರ ಎಲ್ಲ ಇತ್ರಿ.
ಅಷ್ಟೊಂದು ಲಕ್ಕಿ ಇದ್ರ ಅವರು.
ಅಷ್ಟೊಂದು ಪವರ್ಫುಲ್ ಇದ್ದ, ಹಾ, ಲಕ್ಕಿದ್ರು. ಮತ್ತೆ ಆತ ಅಲ್ಲಿ ಇಲ್ಲಿ ಅಡ್ಡಾಡ್ತಿದ್ದ, ಅವ್ರ ಕೊಟ್ಟು ತಿಂತಿದ್ದ ಅಷ್ಟೇ ವಿನಃ.
ಹಾ ಹಾ
ಮತ್ತೇನಂದ್ರೆ ಅವ್ರ ಮಕ ನೋಡಿ ಯಾರೋ ಯಾರೋ ಒಬ್ರಾಗ್ಲಿ ಒಬ್ರು ಡಾಕ್ಟರ್ ಇದ್ರು, ಆತ ಕರೆದ್ಬಿಟ್ಟು ಏನೋ ಸ್ವಲ್ಪ ಟಿಫನ್ ಗಿಫನ್ ರೊಕ್ಕ ಕೊಟ್ಟು ಅದಕ್ಕೆ ಒಂದೊಂದ್ಸರಿ ಕೈ ಕ- ಊರು ಹಾಕಿ ಕಾ- ಕ- ಇದು ಕಾಲ್ ಮುಗಿದು ಹೋಗ್ತಿದ್ರು.
ಹಾ ಹಾ.
ಈ ತರ ಇಲ್ಲ.
ಅಂದ್ರೆ ಡಾಕ್ಟ್ರು ಅವ್ರನ್ನ ಕಾಲ್ ಮುಗ್ದು ಹೋಗ್ತಿದ್ರ ಬಸ್ಸನ್ನ?
ಹೌದು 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 ಹೌದು.
ಮತ್ತೇನದು ಒಂದ್ ರೂಪಾಯಿ ಮಾತ್ರ ಭಿಕ್ಷೆ ಬೇಡ್ತಿದ್ರಂತಲ್ಲ, ನೂರು ರೂಪಾಯಿ ಕೊಟ್ಟಿದ್ರೆ ಹತ್ತು ರೂಪಾಯಿ ಹತ್ತು ರೂಪಾಯಿ ಕೊಟ್ಟರು ವಾಪಸ್ ಕೊಡಾರ?
ಒಂದು ರೂಪಾಯಿ ಅಷ್ಟೇ ತಗೊಂತಿದ್ದ, ಏನ್ ತಗೊಂತಿದ್ದಿಲ್ಲ. ಆಮೇಲೆ ನಮ್ಮ ಇವರು ಎಂ ಪಿ ಪಿ ಅವರು ಇದ್ರಲ್ಲ, ಅವ್ರಿಗೆ ಬಹಳ ಇದು ಅವರು ಅಭಿಮಾನಿ.
ಹಾ ಹಾ. ಅಪ್ಪ.
ಅಭಿ ಎಂ ಪಿ ಅವರು ಯಾರೋ ಎಂ ಪಿ ಕಾರಲ್ಲಿ ಬರ್ತಿದಾರಪ್ಪ ಅಂದ್ರೆ ಆ ಬಸ್ ಹಿಂಗ್ ಹೋಗ್ತಿರುವಾಗ ಅವ್ರಿಗೆ ಇಳಿದ್ಬಿಟ್ಟು ಅವ್ನ ಬಸ್ಸೇ ಮಾತಾಡಿ ಐವತ್ತು ನೂರು ಕೊಟ್ಟು ಹೋಗ್ತಿದ್ರು ಅವ್ರು.
ಹಾ. ಹಾ. ಒಂಥರ ವಿ ವಿ ಐ ಪಿ ತರನೇ ಇದ್ರು ಅವರು.
ಅವರೆಲ್ಲ.
ಬೇಕು ಗುರು, ಆ, ಎಲ್ಲ ಚೆನ್ನಾಗಿದ್ದು ಸಮಾಜದಲ್ಲಿ ಒಂದು ಒಳ್ಳೆ ಹೆಸರು ಮಾಡ್ಬೇಕಂದ್ರೆ ಸಿಕ್ಕಾಪಟ್ಟೆ ಕಷ್ಟ ಪಡ್ಬೇಕು. ಆದ್ರೆ ಇಲ್ಲೊಬ್ಬ ಬಸ್ಯ ಅಂತ ಒಬ್ಬನಿದ್ದ, ಮಾನಸಿಕ ಅಸ್ವಸ್ಥ ಅಂತವನು ಅಂತ ಎಮ್ ಎಲ್ ಎ ಬಂದ್ರು ಅವ್ರ ಕಾಲಿಗೆ ಬಿದ್ದು ನಮಸ್ಕಾರ ಮಾಡ್ಬಿಟ್ಟ ಹೋಗ್ತಿದ್ರಂತೆ. ಹ್ಮ್ ಅವ್ರ ಇವಾಗಿಲ್ಲ, ದುರಾದೃಷ್ಟವಶಾತ್ ಅವ್ರು ಇವಾಗಿಲ್ಲ, ಸತ್ತೋಗಿದ್ದಾರೆ. ಒಂದ್ ಮೂರು ವರ್ಷ ಆಯ್ತು.
ಬಲಿಯಾದ ಬಸ್ಯ ಮನ ಕಲಕಿತು ಮಲ್ಲಿಗೆ ನಾಡಲ್ಲಿ ಕಂಡು ಬಂದ ದೃಶ್ಯ ಹೃದಯ.
ಮತ್ ಮಾ ಎದಕ್ಕಲ್ಲಿ ವಿಡಿಯೋ ಮಾಡಿದೆ ಅಂತ ಬಂದ್ಬಿಟ್ರೆ ಏನ್ ಮಾಡ್ತೀಯ? ಈ ಥಿಯೇಟರ್ನ ಪರಿಸ್ಥಿತಿ ಇಲ್ಲಿದೊಂದೇ ಅಂತಲ್ಲ, ಕರ್ನಾಟಕದ ಎಲ್ಲಾ ಮೂಲೆ ಮೂಲೆಗಳಲ್ಲಿ ಇರ್ತಕ್ಕಂಥ ಥಿಯೇಟರ್ ಕಥೆನೇ ಬೇರೆ ಆಗ್ಬಿಟ್ಟಿದೆ. ಯಾಕಂದ್ರೆ ಜನಗಳು ನೋಡ್ತಾ ಇಲ್ಲ, ಫಿಲಮ್ಗಳನ್ನ ನೋಡ್ತಾ ಇಲ್ಲ. ಥಿಯೇಟ್ರಿಗೆ ಬಂದ್ಬಿಟ್ಟು ಎಲ್ಲ ಮೊಬೈಲಲ್ಲಿ ಪೈರಸಿ ಮಾಡ್ಕೊಂಡು ಪುಕ್ಸಟೆ ಸಿಗುತ್ತಂತ ಯಾವ್ದಾವ್ದೋ ಲಿಂಕ್ ಹೊತ್ಕೊಂಡ್ಬಿಟ್ಟು ಫಿಲಮ್ಗಳನ್ನ ನೋಡ್ತಾರೆ. ಇವತ್ತು ಅದೇ ಇಲ್ಲಿನ ಮ್ಯಾನೇಜರ್ ಒಪಿನಿಯನ್ ಯಾವ ರೀತಿ ಇರುತ್ತೆ ಅಂತ ತಿಳ್ಕೊಂಬರೋಣ. ಸರ್ ನಮಸ್ಕಾರ.
ತಮ್ಮ ಹೆಸರು ಸರ್?
ನಮ್ಮ ಹೆಸರು ಗುರುಬಸವರಾಜ್ ಅಂತ.
ಗುರುಬಸವರಾಜ. ಈ ಥಿಯೇಟರ್ನ ಮ್ಯಾನೇಜರ್ ನೀವೇನಾ?
Theatre manager cum owner.
Owner ನೀವೇನಾ? ಹೌದ್. ಇವಾಗ ಪ್ರೆಸೆಂಟ್ ಆಗಿ ಥಿಯೇಟರ್ ಅಲ್ಲಿ ಎಷ್ಟು ಜನ ನೋಡ್ತಾ ಇದ್ದಾರೆ?
ಹಿಂಗಾಗಿ ಚಿತ್ರಮಂದಿರ ಈಗ ಸದ್ಯ ಪ್ರೆಸೆಂಟ್ ಆಗಿ ಕ- ಕಲ್ಕಿ ಕನ್ನಡ ಕನ್ನಡ ನಡೀತಾ ಇದೆ.
ಹಾ.
ಅದರಲ್ಲಿ ಈಗ ನಾಲ್ಕು ಎಂಟು ಜನ ಇದ್ದಾರೆ.
ಅಯ್ಯೋ, ಬರೀ ಎಂಟು ಜನ?
ಎಂಟೇ ಜನ.
ಹೆಂಗೆ ಸರ್ ಮತ್ತೆ ನಿಮಗೆ ಲಾಸ್ ಆಗಲ್ವಾ?
ನಮಗೆ ತುಂಬಾ ಲಾಸ್ ಆಗ್ತದೆ ಸರ್. ನಾವೀಗ ನೋಡೋ ಪಿಕ್ಚರ್ಗಳನ್ನೆಲ್ಲ ತುಂಬಾ ಡಿಸ್ಟ್ರಿಬ್ಯೂಟರ್ಗಳು ಹೆಚ್ಚಿಗೆ ಅಮೌಂಟ್ ಕೇಳ್ತಾ ಇದಾರೆ.
ಹಾ.
ಆ ಅಮೌಂಟ್ ಕೊಟ್ಟು ನಾವು ಹಾಕ್ತಾ ಹೋದ್ರೆ ನಮ್ಗೆ ಇಲ್ಲಿ ವರ್ಕೌಟ್ ಆಗೋದಿಲ್ಲ.
ಹಾ.
ಅಟ್ಲೀಸ್ಟ್ ಇರೋದು ನಮ್ಮ ಊರಲ್ಲಿ ಮೂರು ಚಿತ್ರಮಂದಿರಗಳಲ್ಲಿ ಎರಡು ಚಿತ್ರಮಂದಿರಗಳು ಬಂದಾಗಿದಾವೆ.
ಬಂದ್ ಹೋಗಿದಾವೆ. ಇದು ಒಂದು ಉಳ್ಕೊಂಡಿದೆ ಇವಾಗ.
ಇರೋದು ಒಂದು ಉಳಿದಿದೆ.
ಹಾ ಹಾ.
ಇದನ್ನಾದ್ರೂ ನಡ್ಸೋಣ ಅಂತ ಅಂತಂದ್ರೆ ಡಿಸ್ಟ್ರಿಬ್ಯೂಟರ್ ಕನ್ವರ್ಟ್ ಮಾಡೋದಿಲ್ಲ.
ಹಾ ಹಾ ಹಾ.
ಆಮೇಲೆ ಹೆಸರು ತಕ್ಕಂತ ಪಿಕ್ಚರ್ಗಳು ಬರೋದಿಲ್ಲ.
ಹಾ.
ಬಂದಂತ ಪಿಕ್ಚರ್ಗಳು ಜನ ನೋಡಕ್ ಬ- ಬರೋ ಅವಶ್ಯಕತೆ ಇಲ್ಲ.
ಅಯ್ಯೋ, ಹಬ್ಬ ಅಂದ್ರೆ ಇನ್ನೊಂದು ವರ್ಷ ಸರ್, ಯಾವ ಥಿಯೇಟರ್ಗಳು ನೋಡಕ್ಕೂ ಸಿಗಲ್ಲ ಆಮೇಲೆ.
ಆದ್ರೂ ಸಿಗೋದಿಲ್ಲ ಚಿತ್ರರಂಗದ ಚಿತ್ರ.
ಹೌದೌದು, ಜನ ಇದಾರೆ ಅಂತ ನೋಡಿ. ಹಬ್ಬ ಅಂದ್ರೆ ಒಂದ್ ಎಂಟು ಜನ ಇದಾರೆ ಅಷ್ಟೇ.
ನೋಡಿದ್ರಲ್ಲ ಅಂತಮಸ್, ಕನ್ನಡ ಚಿತ್ರರಂಗನ ಬೆಳೆಸಿ ಉಳಿಸಿ ಅಂತ ಕೇಳ್ತಾ ಇದು ಹೂವಿನ ಹಡಗಲಿಯ ಬ್ಲಾಗ್ ಆಗಿತ್ತು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.